ಡಿ ವಿ ಜಿ ಅವರ ಕಗ್ಗಗಳನ್ನು ಕೇಳದೇ ಇರೋ ಕನ್ನಡಿಗರೇ ಇಲ್ಲ ಅಂತ ಹೇಳ್ಬೋದು. ನಮಸ್ಕಾರ, ಅರವತ್ನಾಲ್ಕು ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ಮಾರ್ಚ್ ಹದಿನೇಳು ಡಿ ವಿ ಜಿ ಅವರ ಹುಟ್ಟುಹಬ್ಬ. ಕನ್ನಡದ ಭಗವದ್ಗೀತೆ ಅಂತಲೇ ಕರೆದಿರೋ ಮಂಕುತಿಮ್ಮನ ಕಗ್ಗವನ್ನು ಅವರು ರಚಿಸಿದ್ದಾರೆ. ಹಲವಾರು ಜನ ಈ ಕಗ್ಗವನ್ನು ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಇವತ್ತು ಡಿ ವಿ ಜಿ ಅವರ ಹುಟ್ಟುಹಬ್ಬದ ನೆನಪಿನಲ್ಲಿ ನಾವು ಓದಿದ ವಿಭಾಗದಲ್ಲಿ ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಮಂಕುತಿಮ್ಮನ ಕಗ್ಗ ತಾತ್ಪರ್ಯ. ಲೇಖಕರು ಶ್ರೀಕಾಂತ್, ಪ್ರಕಾಶಕರು ಸಾಹಿತ್ಯ ಭಂಡಾರ. ಪುಟಗಳು ಮುನ್ನೂರ ಇಪ್ಪತ್ತಾರು, ಬೆಲೆ ನೂರ ನಲವತ್ತೈದು ರೂಪಾಯಿಗಳು. Genre philosophy. By the way, ಈ ಮಂಕುತಿಮ್ಮ ಯಾರು ಅಂತ ನಿಮ್ಗೇನಾದರೂ ಥಾಟ್ ಬರ್ತಾ ಇದೆಯಾ? ಇದರಿಂದ ಒಂದು ಕತೆ ಇದೆ, ಹೇಳ್ತೀನಿ ಕೇಳಿ. ಮಂಕುತಿಮ್ಮ ಮೂಡ್ಲೂರು ಅನ್ನೋ ಒಂದು ಹಳ್ಳಿಯಲ್ಲಿ ಸ್ಕೂಲ್ ಮೇಸ್ಟ್ರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಸ್ಕೂಲ್ನ ಮಕ್ಕಳಿಗೆಲ್ಲ ಇವ್ರು ಕಂಡ್ರೆ ತುಂಬ ಇಷ್ಟ. ಇವರು ಕೂಡ ಹಸುವಿನಂತೆ ಸಾಧು ಮನುಷ್ಯ. ಇವರು ಮದುವೆ ಆಗದೆ ತಮ್ಮ ತಾಯಿ ಮತ್ತು ತಂಗಿ ಜೊತೆ ಇರ್ತಾರೆ. ತಂಗಿ ಮಗ ಸೋಮಿ ಇವ್ರಿಗೆ ತುಂಬ ಇಷ್ಟ. ಅವನ ಕಂಡ್ರೆ ಇವ್ರಿಗೆ ತುಂಬ ಮಮಕಾರ. ಎಲ್ಲಿ ಆ ಮಮಕಾರ ನನ್ನ ಕಟ್ಟಾಗ್ತಾ ಇದೆ ಅಂತ ಭಾವಿಸಿ ಮಂಕುತಿಮ್ಮ ಒಂದು ಪತ್ರವನ್ನು ಬರೆದು ಕಾಶಿಗೆ ಹೊರಡ್ತಾರೆ. ಆ ಪತ್ರದಲ್ಲಿ ಸೋಮಿಯ ತಂದೆಗೆ ಈ ಮನೆಯ ಒಂದು ಗೂಡಲ್ಲಿ ಒಂದು ಕಡತನ ಇಟ್ಟಿದ್ದೀನಿ, ಅದನ್ನು ಸೋಮಿಗೆ ತಲುಪಿಸಿ ಅಂತ ಬರೆದು ಕಾಶಿಗೆ ಹೊರಡ್ತಾರೆ. ಸೋಮಿಯೇ ಮುಂದೆ ಒಂದು ದಿನ ಈ ಕಡತವನ್ನು ಸಂಪಾದಿಸಿ ಪುಸ್ತಕ ಮಾಡಿದ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಈ ಪುಸ್ತಕದ ಮೊದಲನೇ ಮುದ್ರಣದಲ್ಲಿ ಡಿ ವಿ ಜಿ ಅವರು ತಮ್ಮ ಹೆಸರನ್ನು ಸಂಪಾದಕ ಅಂತ ಹಾಕೊಂಡಿರ್ತಾರೆ ಹೊರತು ಲೇಖಕ ಅಂತ ಹಾಕೊಂಡಿರಲ್ಲ. ಅದರಲ್ಲೇ ಗೊತ್ತಾಗತ್ತೆ ಡಿ ವಿ ಜಿ ಅವ್ರದ್ದು ಎಂಥ ಮನಸ್ಸು ಅಂತ. ಈ ರೀತಿ ಮಂಕುತಿಮ್ಮ ಬರೆದ ಸುಮಾರು ಒಂಬೈನೂರ ನಲವತ್ತೈದು ಮುಕ್ತಕಗಳ ಪರಿಚಯ ಈ ಪುಸ್ತಕದಲ್ಲಿದೆ. ಶ್ರೀಕಾಂತ್ ಅವರು ಈ ಮುಕ್ತಕಗಳನ್ನು ಸಾಮಾನ್ಯ ಜನರಿಗೆ ಅರ್ಥ ಆಗೋ ಹಾಗೆ ಸಾಮಾನ್ಯ ಭಾಷೆಯಲ್ಲಿ ವಿವರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಮುಕ್ತಕಗಳು ನಮಗೆ ಪರ್ಸೆಪ್ಷನ್ ಬೇಸ್ಡ್ ಅಂತ ಅನಿಸುತ್ತೆ. ಅಂದರೆ ಜೀವನದ ನಾವು ಯಾವ ಘಟ್ಟದಲ್ಲಿದ್ದೀವಿ, ಏನು ಸ್ಟೇಜಲ್ಲಿದ್ದೀವಿ ಅನ್ನೋದ್ರ ಮೇಲೆ ಈ ಮುಕ್ತಕಗಳ ಅರ್ಥ ವೇರಿ ಆಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ಶ್ರೀಕಾಂತ್ ಅವರ ವಿವರಣೆಗಳು ಮಂಕುತಿಮ್ಮನ ಕಗ್ಗಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು.
ಈ ಕಗ್ಗಗಳ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ ಎಷ್ಟೊಂದು ಮ್ಯಾನೇಜ್ಮೆಂಟ್ ಲೆಸನ್ಸು, ಲೈಫ್ ಲೆಸನ್ಸ್ ಇದೆ ಅಂದರೆ ದಿನಕ್ಕೆ ಒಂದು ಕಗ್ಗ ಓದಿದ್ರೆ ಸಾಕು, ಅಪಾರವಾದ ಜ್ಞಾನವನ್ನು ನಾವು ಪಡಿತಾ ಹೋಗ್ತೀವಿ. ಉದಾಹರಣೆಗೆ ನಮ್ಮ ಕಲಿಕೆಗಳನ್ನು, ನಮ್ಮ ಪ್ರಯತ್ನವನ್ನು ನಾವು ಯಾವತ್ತೂ ಬಿಡಬಾರ್ದು ಅನ್ನೋದಕ್ಕೆ ಈ ಕಗ್ಗ ಒಂದು ಎಕ್ಸಾಂಪಲ್. ಎಡವದೆಯೇ ಮೈ ಗಾಯ ಒಡೆಯದೆಯೇ ಮಗುವಾರು, ನಡೆಯ ಕಲಿತವನು ಮತಿ ನೀತಿ ಗತಿಯಂತು, ತಡವರಿಸಿ ಮುಗ್ಗರಿಸಿ ಬಿದ್ದು ಮತ್ತೆದ್ದು ಮೈ ದಡವಿಕೊಳ್ಳುವವರೆಲ್ಲ ಮಂಕುತಿಮ್ಮ. ಕಗ್ಗ ಆರುನೂರ ತೊಂಬತ್ತೆಂಟು. ಎಡವದೆ ಬೀಳದೆ ನಡೆಯೋಕ್ಕೆ ಕಲ್ತವ್ರು ಯಾರು? ಒಂದು ಸಣ್ಣ ಮಗು ನಡಿಬೇಕಾದ್ರೆ ಎಡವಿ ಬಿದ್ದೇ ಬೀಳುತ್ತೆ, ಹಾಗಂತ ಅದು ನಿರಾಶೆಗೊಳ್ಳೋದಿಲ್ಲ, ಮತ್ತೆ ಮೈ ಕೊಡವಿ ಎದ್ದು ನಿಂತು ನಡೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ಥರ ನಾವು ಜೀವನದಲ್ಲಿ ಏನೇ ಕಷ್ಟ ಬಂದರೂ ಸೋತರೂ ಧೃತಿಗೆಡದೆ ಎದ್ದು ಮೈ ಕೊಡ್ಕೊಂಡು ನಮ್ಮ ಗುರಿಯೆಡೆಗೆ ಸಾಗಬೇಕು ಅಂತ ಈ ಕಗ್ಗ ನಮಗೆ ಸ್ಫೂರ್ತಿಯನ್ನು ತುಂಬುತ್ತೆ. ಇದೇ ಥರದ್ದು ಇನ್ನೊಂದು ಸೂಪರ್ ಆಗಿರೋ ಕಗ್ಗ ಸಿಂಪ್ಲಿಸಿಟಿ ಬಗ್ಗೆ, ಹೇಗೆ ನಾವು ಮಾಡೋ ಕೆಲಸದ ಬಗ್ಗೆ ಗರ್ವ ಪಡಬಾರ್ದು ಅನ್ನೋದನ್ನು ಈ ಕಗ್ಗ ನಮಗೆ ಸೂಪರಾಗಿ ತಿಳಿಸ್ಕೊಡುತ್ತೆ. ಇಳೆಯಿಂದ ಮೊಳಕೆಯೋಗೋ ಒಂದು ಟಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಈ ಸೃಷ್ಟಿಯ ಕ್ರಿಯೇಷನ್ಸು ಎಷ್ಟು ಅದ್ಭುತವಾಗಿದೆ. ಉದಾಹರಣೆಗೆ ಬೀಜದಿಂದ ಮೊಳಕೆ ಒಡೆಯೋದು, ಸೂರ್ಯಚಂದ್ರರ ಬೆಳಕು ಅಥವಾ ಕಾಯಿ ಹಣ್ಣಾಗೋದು, ಇವೆಲ್ಲ ಕ್ರಿಯೆ ನಡಿಬೇಕಾದ್ರೆ ಪ್ರಕೃತಿ ತಮಟೆ ಬಾರಿಸ್ಕೊಳ್ಳೋದಿಲ್ಲ. ಆದರೆ ಮನುಷ್ಯ ನಾವು ಯಾರಿಗೋ ಸಣ್ಣ ಸಹಾಯ ಮಾಡಿದ್ದು ಹತ್ತು ರೂಪಾಯಿ ಕೊಟ್ಟಿದ್ದನ್ನು ಇಡೀ ಊರಿಗೆ ಡಂಗುರ ಸಾರ್ತಾನೆ. ನಾವೇನೇ ಮಾಡಿದ್ರೂ ಪ್ರಕೃತಿನ ಮೀರ್ಸೋಕ್ಕಾಗಲ್ಲ, ಇಲ್ಲ ಕಾಪಿ ಮಾಡೋಕ್ಕಾಗಲ್ಲ. ಆದ್ದರಿಂದ ನಾವೇನೇ ಮಾಡಿದ್ರೂ ಅದನ್ನು ಹತ್ತು ಜನಕ್ಕೆ ತುತ್ತೂರಿ ಹೊಡ್ಕೊಂಡು ಬರಬೇಕಿಲ್ಲ, ತುಟಿ ಹೊಲ್ಕೊಂಡಿದ್ರೆ ಸಾಕು ಅಂತ ಈ ಕಗ್ಗದಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ. ಈ ರೀತಿ ಒಟ್ಟು ಒಂಬೈನೂರ ನಲವತ್ತೈದು ಕಗ್ಗಗಳನ್ನು ಓದಿ ಅರ್ಥ ಮಾಡ್ಕೋಬೇಕು ಅಂದರೆ ನಮಗೆ ತುಂಬ ದಿನನೇ ಬೇಕು. ದಿನಕ್ಕೆ ಒಂದು ಕಗ್ಗ ಅಂತ ಓದಿದ್ರೂ ಸಾಕು, ಹಲವಾರು ಪಾಠಗಳನ್ನು ನಾವು ಕಲಿಬೋದು. ಮತ್ತು ಆಗಲೇ ಹೇಳ್ದಾಗೆ ಇದು ಪರ್ಸೆಪ್ಷನ್ ಬೇಸ್ಡ್, ನಾವು ಯಾವ ಸ್ಟೇಜಲ್ಲಿದ್ದೀವಿ, ಯಾವ ಪರಿಸ್ಥಿತಿಲಿದ್ದೀವಿ ಅನ್ನೋದ್ರ ಮೇಲೆ ಈ ಕಗ್ಗಗಳ ಅರ್ಥ ವೇರಿ ಆಗ್ತಾ ಹೋಗುತ್ತೆ. ಶ್ರೀಕಾಂತ್ ಅವರು ತುಂಬ ಅಚ್ಚುಕಟ್ಟಾಗಿ ಈ ಕಗ್ಗಗಳ ತಾತ್ಪರ್ಯವನ್ನು ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಭಗವದ್ಗೀತೆನ ಎಷ್ಟು ಜನ ಓದಿದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಂಕುತಿಮ್ಮ ಕಗ್ಗ ಪುಸ್ತಕವನ್ನು ಎಲ್ಲ ಕನ್ನಡಿಗರು ಒಂದ್ಸತಿ ಓದಲೇಬೇಕು. ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸೋ ಶಕ್ತಿ ಈ ಪುಸ್ತಕಕ್ಕಿದೆ. ಇನ್ಫ್ಯಾಕ್ಟ್ ಈ ಪುಸ್ತಕನ ಸ್ಕೂಲ್ ಪುಸ್ತಕದ ಸಿಲೆಬಸ್ ಆಗಿ ಮಾಡಬೇಕು ಅಂತ ನನ್ನ ಆಸೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.